Falls ಚಿಕ್ಕದಾಗಿದ್ರು ಫುಲ್ ಚೊಕ್ಕದಾಗೈತಿ. ಬೇಸಿಗೆ ಕಾಲ ಅಲ್ಲ, ಹಂಗಾಗಿ ಸ್ವಲ್ಪ ನೀರು ಕಮ್ಮಿ ಆಗಿಬಿಟ್ಟೈತಿ. ಎಸ್ ಗೈಸ್, ನಾವು ಭೇಟಿ ಆಡಕ್ಕೆ ಬಂದೀವಿ ಹೊತ್ತ ಕಾಟಕ್ಕೆ ಹೋಗೋಣಂತ. ಫುಲ್ ಎಂತ ಜಿಗಿ ಬಿಡ್ತೇವೆ ಯಪ್ಪ. ಗೈಸ್, ಆ್ಯಕ್ಚುಲಿ ಫಾಲ್ಸ್ ಇರೋದಲ್ಲೇ.
ಸ್ವಾಗತ ಸುಸ್ವಾಗತ ನಮ್ಮ ಹೊಸ ವಿಡಿಯೋಗೆ. ಏ
ದೋಸ್ತ ನೀಂದಲ್ಲೋ ಕ್ಯಾಮ್ರಾ ನಂದು ಹೌದಾ. ಹಾಯ್ ಹಲೋ ನಮಸ್ಕಾರ, ಸ್ವಾಗತ ಸುಸ್ವಾಗತ ನಮ್ಮ ಮತ್ತೊಂದು ಹೊಸ ವಿಡಿಯೋ. ಎಸ್ ಗೈಸ್, ನಾವೆಲ್ಲದೇವಪ್ಪ ಅಂತ ಹೇಳಿದ್ರೆ ಖಾನಾಪುರ ತಾಂಡೆಗೆ ಬಂದೀವಿ. ಇಲ್ಲೊಂದು ಪ್ಲೇಸ್ ಐತಿ ಮಸ್ತ್, ಅದ ನಿಮಗೆ ದಡುಲ್ ಅಂತೇಳಿ.
ದಡಲ್ ದಡಲ್
ಅದ ನಿಮಗೆ ಯಾವತ್ತೂ ತೋರಿಸಿಲ್ಲ, ಅದಕ್ಕೋಸ್ಕರ ಇವತ್ತು ಹೋಗತ್ತೀವಿ. ಇಲ್ಲೇ ಇದು ವಾಟರ್ ಫಾಲ್ಸ್ ಗತೆ ಒಂದು ಸಣ್ಣದು ವಾಟರ್ ಫಾಲ್ಸ್ ಅಂತ ಹೇಳ್ಬೋದು. ಅದನ್ನು ನೀರು ಬರತೈತಿ, ಎಲ್ಲೆಲ್ಲಿಂದ ಬರತೈತಿ ಯಾರಿಗೂ ಗೊತ್ತಿಲ್ಲ. ಹೋಗೋಣ ಬರ್ರಿ ಗೈಸ್, ಹೆಂಗೈತೆ ಅಂತೇಳಿ ನಿಮಗೂ ತೋರಿಸ್ತೀನಿ. ಇವ ಅಣ್ಣನ ಮಗ, ಇವನು ಸಹ ಅಣ್ಣನ ಮಗ, ಇಬ್ಬರು ಹೆಂಗೆ ಕಾಣತ್ತಾರ ನೋಡ್ರಿ, ನನಗಿಂತ ಹಿಡದಾರ. ಈಗ ನಿಮಗೆ ಯಾವ್ದಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತೇಳಿ ತೋರಿಸ್ತೀನಿ ಬರ್ರಿ. ಅದು ಪ್ಲೇಸ್ ಮಾತ್ರ ನಾವು ಬಂದು ಯಾವಾಗಲೂ ಇಲ್ಲಿ ಕುಂತ್ಕೋತೀವಿ, ನಿಮಗೆ ಯಾವಾಗೂ ತೋರಿಸಿಲ್ಲ ಅದನ್ನು. ಕಣ್ಣು ಬಿಟ್ಟು ನೋಡ್ಕೊಂಡು ಹೋಗ್ತಾರೆ ನಾವು ಮಾತಾಡೋದು ವಿಡಿಯೋನ್ಯಾಗೆಲ್ಲ. ಕ್ಯಾಮ್ರಾ ಮುಂದೆ ಮಾತಾಡಿದ್ರೆ ಜನರಿಗೆ ಹೊಸ ಅನುಭವ. ನೋಡ್ರಿ ಅಲ್ಲಿ ಹೆಂಗೆ ನೋಡ್ತಾರ, ತಿರುಗಿ ತಿರುಗಿ ನೋಡ್ತಾರ ಜನ ಕ್ಯಾಮ್ರಾನಾಗ ಮಾತಾಡೋದೆಲ್ಲ. ದಡುಲ್ ಅಂತೇಳಿ ನಿಮ್ಗೆ ತೋರಿಸ್ತೀನಿ ಹೆಂಗೆ ಹೆಂಗೆ ಐತೆ ಅಂತೇಳಿ ಪ್ಲೇಸ್. ದೂರ ಏನಿಲ್ಲ, ಇಲ್ಲಿ ಹತ್ತಿರದಾಗ ಅದೀವಿ. ಎಲ್ಲದೀವು?
ಇಲ್ಲೇ ಮುಂದೆ ಐತ್ ನೋಡ.
ಹಾಂ, ಮತ್ತೆ ನೀ ಕ್ಯಾಮ್ರಾನಾಗ ಮಾತಾಡ್ಬೇಕಪ್ಪ. ಮಾತಾಡಿ, ಏನಾರು ಮಾತಾಡ.
ಏನ್ ಮಾತಾಡಿ
ಏನು ಮಾತಾಡ್ತೀನಿ ನೋಡ.
ಗೈಸ್, ನಾವು ದಡೋಳಿಗೆ ಬಂದೀವಿ.
ದಡುಲಿಗೆ ಅಷ್ಟ ಕ್ಯಾಮ್ರಾನಾಗ ಮಾತಾಡ್ತೀನಿ ಅಂತ ಹೇಳ್ತಿಲ್ಲೋ, ಮಾತಾಡು ಈಗ.
ದಡೋಲ್ what
ಎಷ್ಟು
ದಡೋಲ್ ವಾಟರ್ ಫಾಲ್ಸಿಗೆ ಬಂದೀವಿ.
ನೀರು ಹೆಂಗೆ ಜೋರು ಇರ್ತೈತಿ
ನೀರು ಸ್ವಲ್ಪ ಮೀಡಿಯಂ ಹರಿತಿರ್ತೈತಿ.
ಹೌದಾ? ಪ್ರೀತಿಯ ನೀ ಏನಂತಿ?
ಏನಿಲ್ರಿ.
ಮಾತಾಡ, ನಾಚಿಕೆ ಪಡುವಂಗಿಲ್ಲ ಕ್ಯಾಮ್ರಾ ಮುಂದೆ ಯಾವತ್ತೂ. ಎಸ್ ಗೈಸ್, ಇವರೆಲ್ಲ ನಾಚಾತಾರೆ ಯಾಕಪ್ಪ ಅಂತ ಹೇಳಿದ್ರೆ ಫಸ್ಟ್ ಟೈಮ್ ನನ್ನ ಕ್ಯಾಮ್ರಾ ಮುಂದೆ.
ಕ್ಯಾಮ್ರಾ ಮುಂದೆ.
ಅದು ಬಿಟ್ಟರೆ ನನ್ನ ವೀಡಿಯೋನಾಗ ಬಂದಿದ್ದೆ. ಇದಕ್ಕಿಂತ ಮೊದಲಿನ ಒಂದು ವೀಡಿಯೋ ನೋಡಿರ್ಬೋದು ಅನ್ಕೋತೀನಿ. ಸೂಪರ್ ಐತಿ, ಎಲ್ಲ ಫ್ಯಾಮಿಲಿ ಅವ್ರು ಸೇರ್ ಕ್ಯಾಶ್ ಮಾಡಿರೋದು. ಅದು ಕಂಟೆಂಟ್ ಅನ್ನೋದು ಇಲ್ಲ ಅದ್ರಾಗ, ತಲೆ ಎಲ್ಲೈತಿ ಕಾಲೆಲ್ಲ ಅದಾವ ಅನ್ನೋದು ಗೊತ್ತಿಲ್ಲ. ಹಂಗೆ ಮನುಷ್ಯರಿಗೆ ಹೆಂಗೆ ಜೋಡಿಸಿರ್ತಾನಲ್ಲ ದೇವ್ರು, ಹಂಗೆ ಜೋಡ್ಸಿನ ಅದನ್ನು ವೀಡಿಯೋ. ಅದನ್ನು ನೋಡ್ರಿ ಹೆಂಗೈತೆ ಅಂತ ಹೇಳಿ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ ನೀವು. ಗೈಸ್, ಆ್ಯಕ್ಚುಲಿ ಫಾಲ್ಸ್ ಇರೋದಲ್ಲೇ ಇಲ್ಲಿ ಕಾಣತೈತಲ್ಲ, ಇಲ್ಲೈತಿ. ಆದ್ರೆ ಇಲ್ಲೊಂದು ನೀರು ಹರತೈತಿ ಫಾಲ್ಸ್, ಅದು ಸಹ ಈ ಗುಡ್ದಾಗಿಂತ್ರ ನೀರೆಲ್ಲ ಇಳಿತು ಬಂದು ಇಲ್ಲಿಂತ್ರ ಬರತೈತಿ. ಅದನ್ನು ನಾವು ಹೋಗಿ ನೋಡ್ಕೊಂಬರೋನು. ನಾನು ಒಬ್ನ ಹೋಗತ್ತೀನಿ, ಅವ್ರಿಗಿಬ್ರು ಕರ್ಕೊಂಡು ಹೋಗತ್ತಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಡೇಂಜರ್ ಪ್ಲೇಸ್ ಅಲ್ಲ, ಈ ಥರ ಎಲ್ಲ ಕಲ್ಲೆಲ್ಲ ಐತಿ, ಅದಕ್ಕೋಸ್ಕರ ನಾವು ಒಬ್ನ ಹೋಗತ್ತೀನಿ. ಎಸ್ ಬರ್ರಿ ಹೋಗೋಣಂತ. ನೋಡ್ರಿ, ಕಲ್ಲು ಬಂಡೆ ಮೇಲೆ ಎಲ್ಲ ಇಳ್ಕೊಂಡು ಹೋಗೋದು. ಫುಲ್ ಸೈಕ್ ಐತಿ ಪ್ಲೇಸ್. ಹಿಂಗೆ ಯಪ್ಪ, ಇದೊಂಥರ ಫುಲ್ ಎನರ್ಜಿ ಇದ್ದಂಗೆ. ಏನಾಯ್ತು ಮರೆ, ಅಂಜಿದ್ನಲ್ಲ ಒಂದು ಸೆಕೆಂಡಿಗೆ ಶಾಕ್ ಆತು. ಧೈರ್ಯ ಮೆಚ್ಚ್ರಿ ಗೈಸ್ ನಂದು. ಹೆಂಗೈತೆ ನೋಡ್ರಿ, ನಾ ಹೆಂಗೆ ಹೆಂಗೆ ಇಳಿಯತ್ತೀನಿ ಅಂತ ಹೇಳಿ ನೀವು ನೋಡ್ರಿ.
ಇಲ್ಲಿಂತ್ರ ಎಲ್ಲ ಸೌಂಡ್ ಬರತೈತಿ ನೀರಿದು. ನಾ ಯಾವ್ದಾವ್ದು ಕಲ್ ಮೇಲೆ ಅಡ್ಡಾಡ್ತೀನಲ್ಲ ನೋಡ್ರಿ, ಇಲ್ಲಿ ಹಿಂಗೆಲ್ಲ ಇಳ್ಕೊಂಡು ಹೋಗ್ಬೇಕು. ಬರ್ರಿ ಇಳ್ಕೊಂಡು ಹೋಗುಣಂತ. ಹಾಂ ಬಾಯ್. ಯಪ್ಪ ದೇವ್ರೆ, ಇವತ್ತು ನಾನು ನಿಜವಾಗ್ಲೂ ಹೇಳ್ಬೇಕಾದ್ರೆ ಮಂಗ್ಳೂರಿಗೆ ಹೋಗ್ಬೇಕು, ನೋಡ್ತೀನಿ ಹೋಗುಣಂತ ಪ್ಲ್ಯಾನಿಂಗ್ ಐತಿ. ನೀರು ಇಲ್ಲೇನು ಸೌಂಡ್ ಬರತೈತಿ, ಆದ್ರೆ ನಾವು ಫುಲ್ ಕೆಳಗಡೆ ಹೋಗಿ ನೋಡ್ಕೊಂಬರೋನು ಹೆಂಗೈತೆ ಅಂತ ಹೇಳಿ. ಇಲ್ಲೇನು ನೀರು ಹರಿತೈತಿ ನನಗೂ ಗೊತ್ತಿರೋ ಪ್ರಕಾರ, ಆದರೆ ಈಗ ಮಳೆ ಇಲ್ಲಲ್ಲ, ಹಾಗಾಗಿ ನೀರೆಲ್ಲ ಕಾಣಿ ಆಗಿಬಿಟ್ಟೈತಿ. ಓ ಸೈಕ ಇದು, ಬರ್ರಿ ಇಲ್ಲಿ. ಯಪ್ಪ ಜಿಗದ್ ಜಿಗದ್ ಹೋಗುದು. ಈಗ ಇಲ್ಲಿಂದ ತೆಳಗೆ ಜಿಗಿದು, ಹೂ ಅಲ್ಲಿ ನಿಂತಾರ ಅವರಿಬ್ರು. ಈಗ ಇಲ್ಲಿಂದ ಜಿಗಿಬೇಕು ತೆಳಗೆ. ಅಯ್ಯೋ ದೇವ್ರೆ, ಯಪ್ಪ. ಹಿಡನ್ ಫಾಲ್ಸ್, ಹಿಡನ್ ಫಾಲ್ಸ್ ಅಡ್ಡಾಡೋದು ಹೆಂಗೆ ನೋಡ್ರಿ ಗೈಸ್. ಅಡ್ಡಾಡ್ಬೇಕಂದ್ರೆ ಹೆಂಗಾರ ಅಡ್ಡಾಡ್ಬೋದು ಒಬ್ಬ ಮನುಷ್ಯ. ಇದೆಲ್ಲ ನೀರು ಎಲ್ಲಿಂದ ಬರತೈತಪ್ಪ ಅಂತ ಹೇಳಿದ್ರೆ, ಇದು ಕಲ್ಲು ಬಂಡೆ ಇರಂಗಿಲ್ಲ, ಅದರ ನಡುಲಿಂತ್ರ ಬರತೈತಿ. ಅದು ನೀರು ಎಲ್ಲಿಂತ್ರ ಬರತೈತಿ ಅಂತ ಹೇಳಿದ್ರೆ, ಈಗ ಮಳೆ ಬಿದ್ದಿರ್ತೈತಲ್ಲ ಗೈಸ್, ಆ ಮಳೆಗಿಂತ್ರ ಫುಲ್ ನೀರು ಮಣ್ಣು ಹೀರ್ಕೊಂಡಿರ್ತೈತಲ್ಲ, ಅದು ನೀರು ಸೀದಾ ಕಲ್ ತ ಕಲ್ಲಿದ್ದಿರ್ಬೋದು ತೆಳಗೆ ಹಿಂಗೆ, ಆ ಕಲ್ಲಿಂತ್ರ ಸೀದಾ ನೀರು ಇಲ್ಲಿ ಬರತೈತಿ. ಅದ ನೀರು ನಾವು ಫುಲ್ ಕರೆಕ್ಟಾಗಿ ನೋಡ್ಬೇಕಂದ್ರೆ ಇನ್ನೂ ತೆಳಗೆ ಹೋಗೋಣ ನಾವು. ಬರ್ರಿ, ಅಂಜಿಕೆ ಬರತೈತಿ, ಆದ್ರೆ ಏನು ಮಾಡೋಕ್ಕಾಗಂಗಿಲ್ಲ, ಹೋಗೋದು ಬೇಕು. ಜಂಪಿಂಗ್ ಸ್ಟಾರ್ ಆಗೋಣ ನಾವು. ಯಪ್ಪ, ಇದಕ್ಕಿಂತ ತೆಳಗೆ ಹೋಗಂಗಿಲ್ಲ. ಅಲ್ಲೆಲ್ಲ ಹೆಂಗೈತೆ ನೋಡ್ರಿ, ಅಲ್ಲಿ ಅಲ್ಲಿ ಹರಿಯತ್ತೈತೆ ಒಂದು ಸಣ್ಣ ಫಾಲ್ಸ್, ಅಲ್ಲಿ ಹೋಗೋಣಂತ. ಅಲ್ಲಿ ನೀರಾರ ಮುಟ್ಟು ಬರೋಣ, ಈಗ ಹೆಂಗೈತೆ ಕೋಲ್ಡ್ ಐತೆ, ಅಲ್ಲಿ ನೀರಾರ ಮುಟ್ಟು ಬರೋಣ ಹೆಂಗೈತಿ ಅಂಥೇಳಿ ಚೆಕ್ ಮಾಡ್ಕೊಂಬರೋಣ, ನೀರು ಕೋಲ್ಡ್ ಐತೋ ವಾರ್ಮ್ ಐತೋ ಅಂಥೇಳಿ. Let's go. ಬಂದೆ. ವಾವ್, ಸಣ್ಣದೈತೆ ಫಾಲ್ಸ್, ಆದ್ರೂ ಏನು ಮಾಡೋಕ್ಕಾಗಂಗಿಲ್ಲ, ಜಾರು ಬೀಳೋ ಪರಿಸ್ಥಿತಿನೂ ಬರ್ಬೋದು, ಯಾಕಂದ್ರೆ ಫುಲ್ ಮಣ್ಣೈತಿ. ಹಾಗಾಗಿ ಅಪ್ಪ ಕಾಲು ಸ್ಲಿಪ್ ಆಗ್ತಾವಿಲ್ಲ, ನೋಡ್ಕೊಂಡು ಹೆಜ್ಜೆ ಇಡ್ಬೇಕು ನಾನು. ಯಾ ನೀರು ಕೋಲ್ಡ್ ಇಲ್ಲ ಗ ಕೋಲ್ಡ್ ಇಲ್ಲ ಗೈಸ್, ಸ್ವಲ್ಪ ನಾರ್ಮಲ್ ಕೋಲ್ಡ್ ಐತಿ. ಅಯ್ಯೋ ಹೋಗೋಣ್ರಿ ಈಗ ಇಲ್ಲಿಂತ್ರ. ನಿಮಗೆ ಆ್ಯಕ್ಚುಲಿ ಫಾಲ್ಸ್ ಇರೋ ಜಾಗದಾಗ ಕರ್ಕೊಂಡು ಹೋಗ್ತೇನೆ ಅಂತ ಬರ್ರಿ. ಈಗ ಇದನ್ನು ಹೆಂಗೆ ಹತ್ತೋದು ಅನ್ನೋದು ಗೊತ್ತಿಲ್ಲ, ಹತ್ತುಣ್ರಿ ಈಗ ಹೆಂಗಾರ ಮಾಡಿ.
ಫುಲ್ ಸೈಕ್ ಐತೆ ಗೈಸ್ ಇಲ್ಲ ಹತ್ತಕ್ಕ. ಬರ್ರಿ ಹೋಗೋಣಂತ ಮುಂದಿನ. ಬೆಳಗಿನ ಮಟ್ಟ ಹೋಗಿದ್ದೆ, ಈಗ ವಾಪಸ್ ಮ್ಯಾಲೆ ಬಂದೇನಿ, ಬರ್ರಿ ಹೋಗೋಣಂತ. ಫುಲ್ ಸೈಕ್ ಐತಿ ಪ್ಲೇಸ್. ಮುಳ್ಳಿನ ಗಿಡ ನೋಡ್ರಿ ಹೆಂಗದಾವ ಅಂತೇಳಿ. ಆ್ಯಕ್ಚುಲ್ ಫಾಲ್ಸಿಗೆ ಹೋಗೋಣ ಈಗ.
Back a year ago. I've changed for the better this time. I thought I would never be fine.
ಎಷ್ಟು ಕಷ್ಟಪಡ್ಬೇಕು ನೋಡ್ರಿ ಗೈಸ್ ಈ ಥರ ಫಾಲ್ಸ್ ಎಲ್ಲ ಸರ್ಚ್ ಮಾಡಕ್ಕೆ. ಬರ್ರಿ ಮೇನ್ ಫಾಲ್ಸಿಗೆ ಹೋಗೋಣಂತ. ದಮ್ ಕಟ್ಟಾಗ್ತೈತಲ್ಲ ಗೈಸ್. ಈಗ ಎಲ್ಲಿ ಹೋಗ್ತೇನಪ್ಪ ಅಂತೇಳಿ ತೆಳಗೆ ವಾಪಸ್ ತೆಳಗೆ ಹೋಗ್ತೇನೆ ಅಲ್ಲೇ, ಯಾಕಂದ್ರೆ ಅಲ್ಲಿ ಮಸ್ತ್ ಕಾಣತೈತಿ ಅಕ್ಕ ಪ್ಲೇಸ್. ನೋಡೋಣ ಬರ್ರಿ ಅಲ್ಲೇನು ಹೋಗಿ ಬರ್ರಿ. ಇಳಿದು ಭಾಳ ಕಷ್ಟ ಐತಿ ಇಲ್ಲೇ ಯಪ್ಪ. ಎಸ್ ಗೈಸ್, ಇದೇ ಗಿಡ ತೆಳಗೆ ಬಂದೀನಿ, ಅಲ್ಲಿ ಹೋಗೋಣ ಬರ್ರಿ ತೆಳಗೆ. ಅಪ್ಪ ಹೆಂಗೈತೆ ನೋಡ್ರಿ ಜಾಗ, ಫುಲ್ ಅಲ್ಟಿಮೇಟ್ ಪ್ಲೇಸ್ ಇವೆಲ್ಲ. ಇಂಥ ಇಂಥ ಪ್ಲೇಸಿಗೆಲ್ಲ ಅಡ್ಡಾಡೋದು ಎಷ್ಟು ಖುಷಿ ಅಲ್ಲ ಜೀವನ್ಯಾಗ. ಅದಕ್ಕೆ ಅನ್ನೋದು ಯಾವತ್ತಿದ್ರು ನೇಚರ್ ಎಂಜಾಯ್ ಮಾಡ್ಬೇಕು ಗೈಸ್, ಫೀಲ್ ಮಾಡ್ಬೇಕು ನೇಚರ್ ಬಗ್ಗೆ. ಹಿಂಗೆ ಜಂಪ್ ಹಾಕೊಂತೆಲ್ಲ ಅಡ್ಡಾಡ್ಬೇಕು, ಕುದುರೆ ಇದ್ದಂಗೆ ಒಂಥರ. ಇಲ್ಲೇನು ಸ್ವಲ್ಪ ಸ್ವಲ್ಪ ನೀರು ಸೌಂಡ್ ಎಲ್ಲ ಬರ್ತದಲ್ಲ, ಅವೆಲ್ಲ ಸರ್ಚ್ ಮಾಡ್ಬೇಕಂತ ಹೇಳಿ. ಇದು ನನ್ನ ಇದು ನನ್ನ ಒಬ್ಬಂದ ಡ್ರೀಮ್ ಅಲ್ಲ, ಪ್ರತಿಯೊಬ್ಬ ಯೂಟ್ಯೂಬರ್ ಡ್ರೀಮು. ಅದು ಬಿಟ್ಟರೆ ಟ್ರಾವೆಲರ್ ಡ್ರೀಮ್ ಹೌದಿದೆಲ್ಲ. ಇಲ್ಲೇನೂ ಇಲ್ಲ. ಅದು ಆ್ಯಕ್ಚುಲಿ ನಾ ಬಂದೀನಿ, ಎದಕ್ಕೆ ಬಂದೀನಿ ನನಗೂ ಗೊತ್ತಿಲ್ಲ, ಒಟ್ಟು ಬಂದೀನಿ. ಆದರೂ ಇಲ್ಲಿ ಹೆಂಗೆ ಕಾಣತೈತೆ ನೋಡ್ರಿ, ಫುಲ್ ಪೀಸ್ಫುಲ್ ಪ್ಲೇಸ್ ಇವೆಲ್ಲ. ತೆಳಗಿನ ಮಟ್ಟ ಹೋಗಿ ಬನ್ರಿ ಆ ಗಿಡದ ತನಕ, ಏನೈತೆ ನೋಡ್ಕೊಂಬರೋನು. ಯಪ್ಪ ಹೆಜ್ಜೆ ಇಡಕ್ಕೆ ಅಂಜಿಕೆ ಬರ್ತಾವೆ ಇಲ್ಲೆಲ್ಲ. ಸ್ನೇಕ್ಸ್, ಹಾವಿಗೆ ಹಾವಿಲೆ ಅಂಜುದು, ಮತ್ತು ಬೇರೆ ಯಾವುದಕ್ಕೂ ಅಲ್ಲ. ಯಪ್ಪ ಇಲ್ಲೇನಿಲ್ಲ, ನೀರಿಲ್ಲ. ಅದು ನೀರು ಹಿಂಗೆ ತೆಳಗೆ ನೆಲ ತೆಳಗಿಲಿಂತ್ರ ಹೋಗತೈತಿ. ಗಿಡ ಹೆಂಗೆ ಕಾಣತೈತಿ ನೋಡ್ರಿ ಇದು.
They were a year ago. But all will be okay. I move on each and every day. The past is where it stays.
Yes guys, falls ಇಲ್ಲೇ ಐತಿ. ಸ್ವಲ್ಪ ವೈಟ್ ವೈಟ್ ಬಾಜು ಕಾಣತಿರ್ಬೋದು. ಬರ್ರಿ ಹೋಗೋಣಂತ ಅಲ್ಲೇ. ಫಾಲ್ಸ್ ಚಿಕ್ಕದಾಗಿದ್ರು ಫುಲ್ ಚೊಕ್ಕದಾಗೈತಿ, ಮಸ್ತ್ ಐತಿ. ಬರ್ರಿ ಹೋಗೋಣಂತ, ಹೆಂಗೈತೆ ಅಂತ ಹೇಳಿ ತೋರಿಸ್ತೀನಿ ನಿಮಗೂ. ಎಸ್ ಗೈಸ್, ನಾವು ಭೇಟಿ ಆಡಕ್ಕೆ ಬಂದ್ವಿ ಓತ ಕಾಟಕ್ಕೆ. ಆದ್ರೂ ನಮಗೆ ಸಿಗ್ಲಿಲ್ಲ ಅಂತೇಳಿ ನಮಗೇನು ಬೇಜಾರಿಲ್ಲ. ಆದ್ರೂ ಸಹ ನಾವು ಫಾಲ್ಸ್ ನೋಡ್ಕೊಂಡು ಹೋಗ್ಬಿಡೋಣ ಬರ್ರಿ. ಹೋತಿ ಕಾಟಕ್ಕೆ ಯಾರು ಬೇಟೆ ಆಡ್ತಾರೆ? ಇಲ್ಲ, ನಾವ ಬೇಟೆ ಆಡೋರು. ಗುಡ್ಡ ಹೆಂಗದಾವ ನೋಡ್ರಿ, ಸೈಕ್ ಸೈಕ್ ಗುಡ್ಡ ಇವೆಲ್ಲ. ಅಲ್ಲಿಂತ್ರ ಇಷ್ಟೆಲ್ಲ ಕಷ್ಟ ಪಟ್ಕೊಂಡ್ ಬಂದ್ವಿ ಚಿಕ್ಕದಾಗಿರೋ ಫಾಲ್ಸಿಗೆ ಫುಲ್ ಮನಸ್ಪೂರ್ವಕ್ಕೆ ನೋಡೋದಕ್ಕೆ. ಪರವಾಗಿಲ್ಲ, ಮಸ್ತ್ ಐತಿ. ಪೀಸ್ಫುಲ್ ಪ್ಲೇಸ್ ಅಂತಾರದಲ್ಲ, ಇಂಥ ಪ್ಲೇಸ್ ಇವೆಲ್ಲ. ಸಣ್ಣ ಸಣ್ಣ ಇದ್ರು ಸಹ ಫುಲ್ ಪೀಸ್ಫುಲ್ ಆಗಿದಾವೆ.
ಹಾಂ, ನೀರಿನ ಸೌಂಡ್ ಕೇಳತೈತೆ ನಿಮಗೆ, ಕೇಳ್ಸತ್ತಿರ್ಬೋದು ಅನ್ಕೋತೀನಿ. ಎಡಿಟ್ ಮಾಡತ್ತಿಲ್ಲ, ವಿಡಿಯೋ ಮಾಡೋದೇನು, ಅದಕ್ಕೋಸ್ಕರ ಗೊತ್ತಾಗಂಗಿಲ್ಲ. ಬರ್ರಿ ತೋರಿಸ್ತೀನಿ ಅಂತ. ಫಾಲ್ಸ್ ಅನ್ನೋದೇನು ದೊಡ್ಡದಾಗಿ ಫಾಲ್ಸ್ ಅಲ್ಲ, ಚಿಕ್ಕದಾಗಿದ್ರು ಮಸ್ತ್ ಆಗೈತಿ, ಪೀಸ್ಫುಲ್ ಆಗೈತಿ ಪ್ಲೇಸ್. ತೋರಿಸ್ತೀನಿ ನಿಮಗೆ ಕರೆಕ್ಟ್ ಹಂಗೆ. ಇದು ಇಷ್ಟು ನೀರು ಹರತೈತೆ. ಅಲ್ಲಿ ನಮ್ಮ ಹುಡುಗ ಅದಾನ, ಇಲ್ಲಿ ನಿಂತ್ರ ಫುಲ್ ನೀರು, ಇಲ್ಲ ಬಂದು ಕುಂತಾನ, ಇಲ್ಲಿ ನೀರು ಫುಲ್ ತಳಗೆ ಹರಿಯತೈತಿ. ಅದೇ ಗೈಸ್ ಇಲ್ಲಿದು ಬ್ಯೂಟಿ ಅಂತ ಹೇಳಿದ್ರ. ಅದು ಬಿಟ್ರೆ ಇಲ್ಲೆಲ್ಲ ಕ್ಯಾಂಪಿಂಗ್ ಎಲ್ಲ ಮಾಡಕ್ಕೆ ಮಸ್ತ್ ಪ್ಲೇಸ್ ಐತಿ. ಇದಕ್ಕೆ ದಡುಲ್ ಅಂತ ಹೇಳಂತಾರೆ. ಇದನ್ನ ಕಮೆಂಟ್ ಸೆಕ್ಷನ್ನಾಗ ಹಾಕ್ತೇನೆ ಅಂತ ಹೇಳೈತೆ ಅಂತ ಹೇಳಿ ಪ್ಲೇಸ್. ನೀವು ಸಹ ಬಂದು ವಿಸಿಟ್ ಮಾಡಿದ್ರೆ ಮಾಡ್ಬೋದು. ಒಂದು ಸ್ವಲ್ಪ ಗುಡ್ಡ ಎಲ್ಲ ತಿರ್ಗಾಡುವಾಗ ಯಾರಿಗ್ಯಾರಿಗೆ ಮನ್ಸು ಐತಿ ಇಲ್ಲಿ ಬಂದ್ರೆ. ಆಜು ಬಾಜು ಗುಡ್ಡನೂ ಮಸ್ತ್ ಅದಾವು, ಎಲ್ಲನೂ ಮಸ್ತ್ ಐತಿ. ಆ ಕಡೆ ಎಲ್ಲ ಗುಡ್ಡ ಕಾಣತ್ತಲ್ಲ, ಅವೆಲ್ಲ ಮಸ್ತ್ ಅದಾವ ಇಲ್ಲೇ. ಮಳಿ ಇದ್ದಾಗ ಬರ್ರಿ, ಮತ್ತು ಬೇಸಿಗೆ ಕಾಲದಾಗೆಲ್ಲ ಬರಕ್ಕೆ ಹೋಗ್ಬೇಡ್ರಿ. ಮಳಿ ಮಳಿ ಸ್ಟಾರ್ಟ್ ಆಗಿ ಒಂದು ಎರಡು ತಿಂಗಳಾದ್ಮೇಲೆ ಬಂದ್ರೆ ಬೆಸ್ಟ್. ಯಾಕಂತ ಹೇಳಿದ್ರೆ ಬೇಸಿಗೆ ಕಾಲನಾಗಿದೆ ಎಲ್ಲ ನೀರು ಬರಂಗಿಲ್ಲ ಫಾಲ್ಸಿಂದ. ಈಗ ಮಳಿ ಮುಗ್ದೈತಿ ಮೋಸ್ಟ್ಲಿ, ಅದಕ್ಕೋಸ್ಕರ ಸ್ವಲ್ಪ ನೀರು ಐತಿ. ಮಳಿಗಾಲದಾಗ ಅಂದ್ರೆ ಜಾಸ್ತಿ ನೀರು ಇರ್ತೈತಿ.
ಗೈಸ್, ನಮ್ಮ ಹುಡುಗರು ನೋಡ್ರಿ ಇಲ್ಲಿ ಫೋಟೋ ತಕೊಂಡತ್ತಾರ.
ಏ ಖಾಲಿ ಬಾಡಿ ಫುಲ್ ಖಾಲಿ ಬಾಡಿ
ಅಲ್ಲಿಂದ ಬರ್ತೈತಿ ನೋಡ್ರಿ ಗೈಸ್ ನೀರು.
ಅಲ್ಲಿಂದ ಬರ್ತೈತಿ, ಕಾಣಂಗಿಲ್ಲ ನೀರು. ಎಸ್ ಗೈಸ್, ಅಲ್ಲೆಲ್ಲ ಫುಲ್ ನೀರು ತುಂಬ್ಕೊಂಡೈತಿ. ಇಲ್ಲಿ ನಿಂತ್ರ ಎಲ್ಲ ನೀರು ಹರಿದು ಹೋಗತೈತಿ. ಇಲ್ಲಿ ಈ ಕಲ್ಲು ಕೆಳಗಿಂತ್ರ ಅಲ್ಲೇ ಫುಲ್ ಅದು ಚಿಕ್ಕದಾಗಿರೋ ಫಾಲ್ಸ್ ಐತಿ. ಬೇಸಿಗೆ ಕಾಲ ಅಲ್ಲ, ಹಂಗಾಗಿ ಸ್ವಲ್ಪ ನೀರು ಕಮ್ಮಿ ಆಗಿಬಿಟ್ಟೈತಿ. ಇದು ವಿಡಿಯೋ ನಿಮಗೆ ಹೆಂಗೆ ಅನಿಸ್ತಂತ ಹೇಳ್ರಿ. ಆದ್ರೂ ಸಹ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಗೈಸ್ ಎಲ್ಲರೂ ಸೇರಿ. ಅಲ್ಲಿ ತಳಗೆ ಅದು ನೀರು ತುಂಬೈತಲ್ಲ, ಅಲ್ಲೊಂದು ರೌಂಡ್ ಹೋಗಿ ಬರೋನು. ಅಲ್ಲಿ ಹೋಗಿ ಬಂದ ಕೇಸ್ ನಿಮಗೆ ಹೆಂಗೈತೆ ಅಂತ ಹೇಳಿ ತೋರಿಸ್ತೇನಂತ. ಇಲ್ಲೇ ಬಂದ ಕೇಸ್ ನಾ ಇನ್ನೂ ಮಟ್ಟ ಈ ಫಾಲ್ಸಿಗೆ ಯಾವತ್ತೂ ಬಂದಿದ್ದಿಲ್ಲ. ಈ ಊರಿಗೆ ಯಾವತ್ತೂ ಬರ್ತಿರ್ತೇನೆ ನಾನು. ಆದ್ರೆ ನಾ ಬಂದಾಗ ಫಾಲ್ಸಿಗೆ ನೀರು ಇರ್ತಿದ್ದಿಲ್ಲ, ನೀರಿದ್ದಾಗ ನಾ ಬರ್ತಿದ್ದಿಲ್ಲ ಮೋಸ್ಟ್ಲಿ ಹಂಗಿತ್ತಾನೆ. ಅದಕ್ಕೋಸ್ಕರ ಈ ಸಲ ದೇವ್ರು ಯಾಕೆ ಒಳ್ಳೇದು ಬ ಮಾಡಿಟ್ಟ ನನಗೋಸ್ಕರ, ಬಂದರೂ ಸಹ ಒಂದು ವಿಡಿಯೋ ಆಗಲಿ ಅಂಥೇಳಿ ಅದಕ್ಕೋಸ್ಕರ ಬಂದೀನಿ. ಫುಲ್ ನೀರು ತುಂಬೈತಿ. ಯಾ ಇನ್ನೂ ಸ್ವಲ್ಪ ತೆಳಗೆ ಹೋಗೋನು, ಆ ಕಡೆ ದಾರಿ ಇಲ್ಲ, ದಾರಿ ತೋರಿಸ್ತೀನಿ ನಿಮಗೆ. ಮಸ್ತ್ ಐತಿ. ಇಲ್ಲೇ ಲಾಸ್ಟ್ ಹೋಗಿ ಬಂದ್ಬಿಡು ಬರ್ರಿ, ಇಲ್ಲೇ ಆ ನೀರ ಹತ್ರ. ಯಾ ಇಲ್ಲೇ ಲಾಸ್ಟ್ ಎಂಡ್ ಕಾಣ್ಬೇಕು ನೀರು ಫುಲ್ ಇನ್ನ. ಯಾ ಇಲ್ಲಿ ನೋಡ್ರಿ ನೀರು, ಇಂಥ ಒಳ್ಳೆ ಪ್ಲೇಸ್ನಾಗ ಇಂಥ ಒಳ್ಳೆ ನೀರು, ಅಂಥ ಒಳ್ಳೆ ಚಿಕ್ಕದಾಗಿದ್ರು ಫುಲ್ ಚೊಕ್ಕದಾಗೈತಿ ಫಾಲ್ಸ್. ಬರ್ರಿ ಗೈಸ್, ಲಾಲಿಪಾಪ್ ತಿನ್ನೋದು ನಿಮಗೆ ಟೈಮ್ ಲ್ಯಾಪ್ಸ್ ತೋರಿಸ್ತೀನಂತ.
ಗೈಸ್ ಹಳ್ಳಿ ವೈಬ್ಸ್ ನೋಡ್ರಿ ಇವೆಲ್ಲ. ಮೋಸ್ಟ್ಲಿ ಇವು ಇಲ್ಲಿ ಇಲ್ಲ ಅಂದ್ರೂ ಒಂದು ಎಂಟು ಲಕ್ಷ ರೂಪಾಯಿ ಮಾಲ್ ಹೌದು ಇವೆಲ್ಲ, ಎಂಟು ಒಂಬತ್ತು ಲಕ್ಷ ರೂಪಾಯಿ ಮಾಲ್ ಹೌದು. ಆದರೂ ಸಹ ಎಷ್ಟು ಬಡ ಮನುಷ್ಯರಾಗಿರ್ತಾರೆ ನಮ್ಮ ರೈತರ ಅಂದಮೇಲೆ ಅವ್ರಿಗೆ ಸಾಮಾನ್ಯ ಅನ್ಕೋಬೇಡ್ರಿ, ಭಾಳ ಡೇಂಜರ್ ಅದಾರೆ. ಅವರಿಗೆ ಚಾಲೆಂಜ್ ಮಾಡೋಕೆ ಯಾವತ್ತು ಹೋಗ್ಬಾರ್ದು ರೈತರುಗಳಿಗೆ. ಯಾವಾಗ ಯಾವ ಟೈಮಿಗೆ ಹೆಂಗೆ ಬೆಳೀತಾರೆ ಅನ್ನೋದು ಗೊತ್ತಾಗಂಗಿಲ್ಲ. ಮೇನ್ ಎಕ್ಸಾಂಪಲ್ ಇದೆ ನೋಡ್ರಿ, ಇಲ್ಲೇ ಎಂಟು ಒಂಬತ್ತು ಲಕ್ಷ ರೂಪಾಯಿ ಮಾಲ್ ಹೌದಿದ.
ಇಲ್ಲ.
ಎಸ್ ಗೈಸ್, ನಾವು ಇಲ್ಲಿ ಬರತ್ತಿದ್ದಿಲ್ಲ, ಇವಾಗ ನೋಡ್ರಿ ಹಠ ಮಾಡತ್ತಿದ್ದ, ಕರ್ಕೊಂಡು ಹೋಗಿ ಕರ್ಕೊಂಡು ಹೋಗಿ ಚಾಚಾ ಅಂತೇಳಿ.
ಏಯ್ ಏ ಹಂಗ್ಯಾಕೆ ಹಂಡ್ರೆಡ್ ಪರ್ಸೆಂಟ್.
ಹೌದಿಲ್ಲ ಪೀತ? ಅದ ಗೊತ್ತಾತ ಹಂಡ್ರೆಡ್ ಪರ್ಸೆಂಟ್ ಅವನೇ ಹೋಗೋಣ ಹೋಗೋಣ ಅಂದ.
ಎಲ್ಲರೂ ಹೇಳಿದಾಗ ಹೋಗೋಣ ಅಂತಂದು.
ಎಸ್ ಹೋಗೋಣ ಅಂತ ಹೇಳಿದೀವಿ, ಆದ್ರೆ ಬಂದುಬಿಟ್ಟಿವಿ. ಮನೆನವ್ರು ಯಾರು ಬೈಯಕ್ಕೆ ಹೋಗ್ಬೇಡ್ರಿ, ಕರ್ಕೊಂಬಂದಿನ ಅಂತೇಳಿ ಕೇಸಿ.